ಅಷ್ಟೇ ಅಲ್ಲ, ಸಾರ್ವಜನಿಕ ಕಳಕಳಿಯನ್ನು ಹೊಂದಿರತಕ್ಕಂಥ ವಿವಿಧ ಗಜಾನನ ಮಂಡಳಿ ಮಂಡಳಿಗಳಿಗೆ ನಾವೊಂದು ಗೌರವ ಸಮರ್ಪಣೆಯನ್ನ ನಮ್ಮ ತಂಡದಿಂದ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕಿನ್ನಾಳ ಗ್ರಾಮದ ಹಿಂದೂ ಮಹಾಗಣಪತಿ ತಂಡದವರಿಗೆ ಆ ಹಿಂದೂ ಮಹಾ ಮಹಾಗಣಪತಿ ಗಜಾನನ ಬಳಗಕ್ಕೆ ಒಂದು ಗೌರವ ಸಮರ್ಪಣೆಯನ್ನ ಮಾಡಬೇಕಾಗಿತ್ತು. ಮೊನ್ನೆ ಅಮರೇಶ್ ಅಣ್ಣವರು ಸುತ್ತ ಕೆಲಸದ ನಿಮಿತ್ತ ತಡವಾಗಿ ಬಂದಿದ್ರಿಂದ ಹಾಗೂ ವೀರೇಶ್ ಅಣ್ಣವರು ಕೂಡ ತಡವಾಗಿ ಬಂದಿದ್ರಿಂದ ಈ ಸನ್ಮಾನವನ್ನು ನೆರವೇರಿಸಲಾಗಿರ್ಲಿಲ್ಲ. ಅವರಿಬ್ಬರು ವೇದಿಕೆಗೆ ಆಗಮಿಸಿ ಶ್ರೀ ಹಿಂದೂ ಮಹಾಗಣಪತಿ ತಂಡದವರ ಆಗಿರ್ತಕ್ಕಂಥ ವೀರೇಶ್ ಅಣ್ಣವರು ಹಾಗೂ ನಮ್ಮ ಸಹಕಾರ ರತ್ನ ಯುವ ನಾಯಕರು ಆಗಿರ್ತಕ್ಕಂಥ ಶ್ರೀ ಅಮರೇಶ್ ಅಣ್ಣ ಉಪ್ಲಾಪ್ ಅವರು ವೇದಿಕೆಯ ಚೇರ್ ಮೇಲೆ ಆಗಮಿಸಿ ಗೌರವ ಸಮರ್ಪಣೆ. ನಮ್ಮ ವಿಜಯನಗರ ಕಾಲೋನಿಯ ಹಿರಿಯರಾಗಿರ್ತಕ್ಕಂಥ ಶ್ರೀ ಈಶಪ್ಪ ಕಂಚಲಿ, ನಿಂಗಪ್ಪ ಕುಣಿ, ಉಚ್ಚಪ್ಪ ಬಂಡ ಹಾಗೂ ನಾಗಪ್ಪ ಕಾಕಿ, ನಿಂಗಪ್ಪ ಕುಣಿ ಅವರೆಲ್ಲರೂ ಸೇರಿ ಸಹಕಾರ ರತ್ನ ಪುರಸ್ಕೃತರು ಹಾಗೂ ಕಿನ್ನಾಳ ಸಾರ್ವಜನಿಕ ಕಳಕಳಿಯನ್ನು ಹೊಂದಿರತಕ್ಕಂಥ ಗಜಾನನ ಮಂಡಳಿ ಮತ್ತೊಮ್ಮೆ ಅವರೆಲ್ಲರನ್ನ ಮತ್ತೊಂದು ಸಾರಿ ನಾವು ಸ್ಮರಿಸತಕ್ಕಂಥ ಕೆಲಸವನ್ನ ಮಾಡಿ, ಮೊದಲನೇದಾಗಿ ಮೊನ್ನೆ ಶ್ರೀ ಶಂಕರಪ್ಪ ಇಂದ್ರಿಗೆ ಕಿನ್- ಶಂಕರಪ್ಪ ಕೋದಂಡಪ್ಪ ಇಂದ್ರಿಗಿ ನೇಯ್ಗೆ ವಿಷಯದಲ್ಲಿ ಇವತ್ತು ನೂಲಿನ ಮೂಲಕ ಸಾರಿಗಳನ್ನ ತಯಾರಿಸಿ ಇಡೀ ಆ ಸಮುದಾಯಕ್ಕೆ ಒಂದು ಮಾರ್ಗದರ್ಶನವನ್ನು ಮಾಡೋದ್ರ ಮೂಲಕ ಆ ಇಡೀ ಸಮುದಾಯಕ್ಕೆ, ನೇಕಾರ ಸಮುದಾಯ.